Vijaya Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಭಾರತೀಯರೇ ಆಗಲಿ ಅಥವಾ ಇನ್ಯಾವುದೇ ದೇಶದವರೇ ಆಗಲಿ, ಜಗತ್ತಿನ ಅತಿದೊಡ್ಡ ಆರ್ಥಿಕತೆಯಾಗಿರೋ ಅಮೆರಿಕದಲ್ಲಿ ಕೆಲಸ ಸಿಗೋದು ಸುಲಭ ಏನೂ ಅಲ್ಲ. ಅದಕ್ಕೆ ನಮ್ಮ ಯುವಕ ಯುವತಿಯರು ಯು ಎಸ್ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಪಡೆದು ಅಲ್ಲಿ ಮಾಸ್ಟರ್ಸ್ ಮುಗಿಸಿ ಅಲ್ಲಿಂದ optional practical training O P T ಮೂಲಕ ಕೆಲಸದ ಅನುಭವ ಪಡೆದು ಹಾಗೆ ಅಮೆರಿಕದ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳೋದು ಸದ್ಯ ಕಂಡುಕೊಂಡಿರೋ ದಾರಿ. ಹಾಗೆ ಅಮೆರಿಕದ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳೋದು ಸದ್ಯ ಕಂಡುಕೊಂಡಿರುವ ದಾರಿ. ಹೆಚ್ ಒನ್ ಬಿ ವೀಸಾ ಸಿಗದೆ ಅಮೆರಿಕದಲ್ಲಿ ಒಂದಷ್ಟು ವರ್ಷ ಕೆಲಸ ಮಾಡೋಕೆ ಆಗ್ಲಿಲ್ಲ ಅಂದ್ರೂ ಒ ಪಿ ಟಿ ಇರೋದ್ರಿಂದ ಎರಡರಿಂದ ಮೂರು ವರ್ಷ ಅಂತೂ ಕೆಲಸ ಮಾಡಿ ವಾಪಸ್ ಬರ್ಬೋದು. ಆದರೆ ಒ ಪಿ ಟಿ ಮುಗಿದ್ರೂ ಹೊಸ ಕೆಲಸ ಹುಡುಕೋ ತವಕದಲ್ಲಿ ಬಹಳಷ್ಟು ವಿದೇಶಿಯರು ಅಮೆರಿಕದಲ್ಲಿ ಅಕ್ರಮವಾಗಿ ಉಳಿತಾರೆ, ಇಲ್ಲವೇ ಮತ್ತೊಂದು ವೀಸಾಗೆ ಸ್ಟೇಟಸ್ ಬದಲಿಸಿಕೊಂಡು ಉಳಿದು ಹೋಗ್ತಾರೆ. ಅದರಲ್ಲಿ ಹಲವು ಮಂದಿಗೆ ಕೆಲಸನೂ ಸಿಗುತ್ತೆ. ಆದರೆ ಅಂಥ ಉದ್ಯೋಗದಲ್ಲಿ ಸಿಗೋ ಸಂಬಳ ಅಮೆರಿಕದ ಉದ್ಯೋಗಿ ಪಡೆಯೋ ವೇತನಕ್ಕಿಂತ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕಡಿಮೆ ಇರುತ್ತೆ. ಈ ಎಲ್ಲವೂ ಅಮೆರಿಕದ ಸ್ಥಳೀಯ ಉದ್ಯೋಗಿಗಳ ಮೇಲೆ ಹೊಡೆತ ಬೀಳ್ತಿದೆ ಅನ್ನೋದು ಟ್ರಂಪ್ ಆಡಳಿತದಲ್ಲಿ ಕೇಳಿ ಬಂದಿರುವ ಬಹುದೊಡ್ಡ ಆರೋಪಗಳು. ಈ ಎಲ್ಲದಕ್ಕೂ ಕಾರಣ ಆಗ್ತಿರೋ ಒ ಪಿ ಟಿ ಕಾರ್ಯಕ್ರಮವನ್ನೇ ಮುಗಿಸಿ ಬಿಡಬೇಕು ಅಂತ ಸೆನೆಟರ್ಗಳು ಧ್ವನಿ ಎತ್ತಿದ್ದಾರೆ. ಈ ಬೆಳವಣಿಗೆಯು ಭಾರತೀಯ ವಿದ್ಯಾರ್ಥಿಗಳಲ್ಲಿ ಮತ್ತೊಂದು ಆತಂಕದ ಅಲೆಯನ್ನು ಎಬ್ಬಿಸಿದೆ. ಒಪಿಟಿಯಲ್ಲಿ ಯಾಕೆ ನಿಲ್ಲಿಸಲು ಹೊರಟಿದ್ದಾರೆ, ಇದರಿಂದ ಭಾರತೀಯರಿಗೆ ಏನು ತೊಂದರೆ ಆಗಬಹುದು, ಇದೆಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಒಪಿಟಿ ಪ್ರೋಗ್ರಾಂ ಬಂದ್ ಮಾಡೋಕೆ ಡಿಮ್ಯಾಂಡ್, ಟ್ರಂಪ್ಗೆ ಸೆನೆಟರ್ Jim Banks letter. ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ನಂತರ ಕೆಲಸ ಮಾಡುವ ಅವಕಾಶ ನೀಡುವ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಕಾರ್ಯಕ್ರಮವನ್ನು ರದ್ದುಗೊಳಿಸುವಂತೆ ಟ್ರಂಪ್ ಆಡಳಿತಕ್ಕೆ ಮತ್ತೆ ಒತ್ತಡ ಬಂದಿದೆ. ಭಾರತೀಯ ವಿದ್ಯಾರ್ಥಿಗಳು ಸೇರಿದಂತೆ ಸಾವಿರಾರು ವಿದೇಶಿ ವಿದ್ಯಾರ್ಥಿಗಳ ವೃತ್ತಿ ಭವಿಷ್ಯದ ಮೇಲೆ ಇದು ನೇರ ಪರಿಣಾಮ ಬೀರಲಿದೆ. U S senator Jim Banks Trump ಆಡಳಿತಕ್ಕೆ ಇದರ ಬಗ್ಗೆ ಮನವಿ ಮಾಡಿದ್ದಾರೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಲಹೆಗಾರರಾದ ಸ್ಟೀಫನ್ ಮಿಲ್ಲರ್ ಮತ್ತು ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಕಾರ್ಯದರ್ಶಿ ಕ್ರಿಸ್ಟಿ ನೊಯೆಮ್ಗೆ ಪತ್ರ ಬರೆದು ಈ ಒಪಿಟಿ ನೀತಿಯನ್ನು ತಕ್ಷಣ ರದ್ದುಗೊಳಿಸಲು ಆಗ್ರಹಿಸಿದ್ದಾರೆ. ಇದರ ಬಗ್ಗೆ ಬ್ರೀಟ್ ಬಾಟ್ ನ್ಯೂಸ್ ವರದಿ ಮಾಡಿದೆ. ಸೆನೆಟರ್ ಜಿಮ್ ಬ್ಯಾಂಕ್ಸ್ ಪತ್ರದಲ್ಲಿ ಬಲವಾದ ವಾದಗಳನ್ನು ಮಂಡಿಸಿದ್ದಾರೆ. ಈ ಕ್ರಮವು ಅಮೆರಿಕದ ಉದ್ಯೋಗ ಮಾರುಕಟ್ಟೆಯಲ್ಲಿ ವಿದೇಶಿ ಪದವೀಧರರ ಪಾತ್ರದ ಬಗ್ಗೆ ಇರುವ ದೊಡ್ಡ ಚರ್ಚೆಗೆ ಕಿಡಿ ಹೊತ್ತಿಸಿದೆ.
OPT ಕಾರ್ಯಕ್ರಮವು ವಿದೇಶಿ ಪದವೀಧರರಿಗೆ ತಮ್ಮ ಅಧ್ಯಯನದ ಪೂರ್ಣಗೊಂಡ ನಂತರ ಅಮೆರಿಕದಲ್ಲಿ ಒಂದು ವರ್ಷದವರೆಗೆ ಕೆಲಸ ಮಾಡಲು ಅಧಿಕಾರ ನೀಡುತ್ತೆ. ಆದರೆ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಸ್ಟೆಮ್ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಅನುಕೂಲವಿದೆ. ಅವರಿಗೆ ಹೆಚ್ಚುವರಿ ಇಪ್ಪತ್ತ ನಾಲ್ಕು ತಿಂಗಳು ಅಂದರೆ ಒಂದು ಪ್ಲಸ್ ಎರಡು ಒಟ್ಟು ಮೂರು ವರ್ಷಗಳು ಕೆಲಸ ಮಾಡೋಕೆ ಅವಕಾಶ ದೊರೆಯುತ್ತದೆ. ಇದು ಭಾರತೀಯ ಸ್ಟೆಮ್ ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ವರದಾನವಾಗಿದೆ. ಆದರೆ ಸೆನೆಟರ್ ಬ್ಯಾಂಕ್ಸ್ ಪತ್ರದಲ್ಲಿ ಇದರ ಬಗ್ಗೆ ಗಂಭೀರ ಆರೋಪ ಮಾಡಿದೆ. ಅವರು ಹೇಳೋದು, ಈ OPT ಕಾರ್ಯಕ್ರಮವನ್ನು ಕಾಂಗ್ರೆಸ್ನಿಂದ ಅಧಿಕೃತಗೊಳಿಸಿಲ್ಲ, ಇದನ್ನ ಸಂಪೂರ್ಣವಾಗಿ ಡೀಪ್ ಸ್ಟೇಟ್ ಅಧಿಕಾರಿಗಳು ಸ್ಥಾಪಿಸಿದ್ದಾರೆ ಮತ್ತು ನಿರ್ವಹಿಸುತ್ತಿದ್ದಾರೆ ಎಂದಿದ್ದಾರೆ. ಬ್ಯಾಂಕ್ಸ್ ರವರ ಪ್ರಕಾರ ಈ ನೀತಿಯು ಶಾಸಕಾಂಗದ ಅನುಮೋದನೆ ಇಲ್ಲದೆ ಅಮೆರಿಕದ ವಿದೇಶಿ ಉದ್ಯೋಗಿಗಳ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಬದಲಾಯಿಸಿದೆ. ಸುಮಾರು ಐದು ಲಕ್ಷ ವಿದೇಶಿ ಉದ್ಯೋಗಿಗಳು OPT ಕಾರ್ಯಕ್ರಮದಲ್ಲಿದ್ದಾರೆ. ಅವರಲ್ಲಿ ಹೆಚ್ಚಿನವರು ಸ್ಟೆಮ್ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಯು ಎಸ್ನಲ್ಲಿ ಎಷ್ಟು ಹೆಚ್ ಒನ್ ಬಿ ವೀಸಾ ಉದ್ಯೋಗಿಗಳಿದ್ದಾರೋ ಬಹುತೇಕ ಅಷ್ಟೇ ಅಲ್ಲಿ OPT ಕಾರ್ಯಕ್ರಮಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಹೆಚ್ ಒನ್ ಬಿನಲ್ಲಿ ಇರುವ ಕನಿಷ್ಠ ನಿಯಮಗಳು ಒ ಪಿ ಟಿಯಲ್ಲಿ ಇಲ್ಲ ಅನ್ನೋದೇ ಸದ್ಯದ ಆರೋಪ. ಸೆನೆಟರ್ ಬ್ಯಾಂಕ್ ವಿರೋಧಕ್ಕೆ ಕಾರಣವೇನು? OPT ವೇತನಕ್ಕೆ ತೆರಿಗೆ ಬಂದ್ರೆ ಏನಾಗುತ್ತೆ? OPT ಅಡಿಯಲ್ಲಿ ಯುಎಸ್ನ ಕಂಪನಿಗಳು ವಿದೇಶಿ ಉದ್ಯೋಗಿಗಳ ಹೆಸರಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಮತ್ತು ಮೆಡಿಕೇಡ್ ಎಫ್ಐಸಿಎ ತೆರಿಗೆಗಳನ್ನು ಪಾವತಿಸುವ ಅಗತ್ಯ ಇಲ್ಲ. ಇದರಿಂದಾಗಿ ಅಮೆರಿಕದ ಪದವೀಧರರನ್ನು ನೇಮಿಸಿಕೊಳ್ಳುವುದಕ್ಕಿಂತ OPT ವಿದ್ಯಾರ್ಥಿಗಳನ್ನು ನೇಮಿಸಿಕೊಂಡರೆ ಕಂಪನಿಗಳಿಗೆ ಏನಿಲ್ಲ ಅಂದ್ರೂ ಶೇಕಡ ಹದಿನೈದರಷ್ಟು ಕಡಿಮೆ ವೆಚ್ಚವಾಗುತ್ತದೆ. OPT ಹೊಂದಿರುವವರನ್ನ ನೇಮಿಸಿಕೊಳ್ಳುವ ಮೂಲಕ ಕಂಪನಿಗಳು ಶೇಕಡ ಹದಿನೈದರಷ್ಟು ರಿಯಾಯಿತಿ ಪಡೆಯುತ್ತಿದೆ ಎಂದು ಬ್ಯಾಂಕ್ಸ್ ಹೇಳಿದ್ದಾರೆ. ಈ ತೆರಿಗೆ ವಿನಾಯಿತಿಯ ಕಾರಣದಿಂದಾಗಿಯೇ ಕಂಪನಿಗಳು ಸ್ಥಳೀಯ ಉದ್ಯೋಗಿಗಳ ಬದಲಿಗೆ ವಿದೇಶಿ ವಿದ್ಯಾರ್ಥಿಗಳನ್ನು ನೇಮಿಸಿಕೊಳ್ಳಲು ಪ್ರೋತ್ಸಾಹ ಸಿಗುತ್ತಿದೆ ಎಂದು ಬ್ಯಾಂಕ್ಸ್ ಅಭಿಪ್ರಾಯ ಪಟ್ಟಿದ್ದಾರೆ. ಈ ಸಮಸ್ಯೆಯನ್ನು ನಿವಾರಿಸಲು OPT ಕೆಲಸಗಾರರಿಗೆ ತೊಂಬತ್ತು ಸಾವಿರದಿಂದ ಒಂದು ಲಕ್ಷದ ಹದಿನೈದು ಸಾವಿರ ಡಾಲರ್ಗಳ ಕನಿಷ್ಠ ವೇತನವನ್ನ ಮಿತಿಯನ್ನು ಹೇರಬೇಕು ಎಂದು ಸೆನೆಟರ್ ಬ್ಯಾಂಕ್ಸ್ ಪ್ರಸ್ತಾಪಿಸಿದ್ದಾರೆ. ತೆರಿಗೆ ಹಾಕುವುದು ಮತ್ತು ವೇತನದಲ್ಲಿ ಕನಿಷ್ಠ ಮಿತಿಯನ್ನು ಅನುಸರಿಸುವುದು ದೊಡ್ಡ ಬದಲಾವಣೆಯಾಗಿದ್ದು ಕಾರ್ಯಕ್ರಮದ ಮೂಲ ಸ್ವರೂಪವನ್ನೇ ಬದಲಾಯಿಸಿದೆ. ವಾಸ್ತವವಾಗಿ OPT ಮೇಲಿನ ತೆರಿಗೆ ವಿನಾಯಿತಿಯನ್ನು ಪ್ರಶ್ನಿಸಿದ್ದು ಇದೇ ಮೊದಲಲ್ಲ. ಸೆನೆಟರ್ ಟಾಮ್ ಕಾಟನ್ ಕೂಡ ಈ ಹಿಂದೆ OPT ಫೇರ್ ಟ್ಯಾಕ್ಸ್ ಆಕ್ಟ್ ಅನ್ನು ಪ್ರಸ್ತಾಪಿಸಿದ್ದರು. ಈ ಕಾಯ್ದೆಯು OPT ಯೋಜನೆ ಅಡಿಯಲ್ಲಿ ವಿದೇಶಿ ವಿದ್ಯಾರ್ಥಿಗಳನ್ನು ನೇಮಿಸಿಕೊಳ್ಳುವ ಕಂಪನಿಗಳಿಗೆ ಎಫ್ಐಸಿಎ ತೆರಿಗೆ ವಿನಾಯಿತಿಯನ್ನು ಕೊನೆಗೊಳಿಸುತ್ತದೆ. ಒಂದು ವೇಳೆ ಇದು ಜಾರಿಗೆ ಬಂದರೆ ಉದ್ಯೋಗದಾತರು ಮತ್ತು OPT ವಿದ್ಯಾರ್ಥಿಗಳು ಇಬ್ಬರು ಈ ತೆರಿಗೆಯನ್ನು ಪಾವತಿಸಬೇಕಾಗುತ್ತದೆ.
ಇದರಿಂದ ವಿದೇಶಿ ಪದವೀಧರರು ಅಮೆರಿಕಕ್ಕೆ ಉದ್ಯೋಗಿಯಂತೆಯೇ ಆಗುತ್ತಾರೆ. ಆದ್ದರಿಂದ ಕಂಪನಿಗಳಿಗೆ ಇರುವ ಹದಿನೈದು ಪರ್ಸೆಂಟ್ ವೆಚ್ಚದ ಅನುಕೂಲ ಇಲ್ಲವಾಗುತ್ತದೆ. ಈ ಪ್ರಸ್ತಾವನೆಗಳು ಒಪಿಟಿ ರದ್ದಾಗದೇ ಇದ್ದರೂ ಸಹ ಕಾರ್ಯಕ್ರಮದ ಆರ್ಥಿಕ ಪ್ರಯೋಜನಗಳನ್ನು ತೆಗೆದುಹಾಕುವ ಮೂಲಕ ಅದನ್ನು ಕಠಿಣಗೊಳಿಸುವ ಉದ್ದೇಶದಿಂದ ಹೊಂದಿವೆ. ಯುಎಸ್ ಪೌರತ್ವ ಮತ್ತು ವಲಸೆ ಸೇವೆಗಳ ನಿರ್ದೇಶಕರಾದ ಜೋಸೆಫ್ ಎಡ್ಲೋ ಈ ಕಾರ್ಯಕ್ರಮದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಆಡಳಿತವು ಎಫ್, ಜೆ ಮತ್ತು I visa ಹೊಂದಿರುವವರಿಗೆ ಈಗಿರುವ ಪದವಿಯ ಅವಧಿಯ ಸ್ಥಿತಿ ನಿಯಮವನ್ನು ಬದಲಾಯಿಸಿ ನಿಗದಿತ ಅವಧಿಯನ್ನು ಫಿಕ್ಸ್ ಮಾಡಿ ಜಾರಿಗೆ ತರಲು ಚಿಂತಿಸುತ್ತಿದೆ. ಈ ಬದಲಾವಣೆ ಜಾರಿಗೆ ಬಂದರೆ ಎಫ್ ಒನ್ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನವನ್ನು ಪೂರ್ಣಗೊಳಿಸಿದ ಅರುವತ್ತು ದಿನಗಳ ಒಳಗೆ ದೇಶವನ್ನು ತೊರೆಯಬೇಕಾಗುತ್ತದೆ. ಅವರು ಎಚ್ ಒನ್ ಬಿ ಅಥವಾ ಓನಂತಹ ಮತ್ತೊಂದು ವೀಸಾ ವರ್ಗಕ್ಕೆ ಬದಲಾಗದ ಹೊರತು ಒಪಿಟಿಗೆ ಅವಕಾಶವಿರುವುದಿಲ್ಲ. ಇದು ಸಹಜವಾಗಿಯೇ ಅಮೆರಿಕದಲ್ಲಿ ನೆಲೆಸುವ ಕನಸು ಕಾಣುವವರಿಗೆ ದೊಡ್ಡ ಹೊಡೆತ ಬೀಳಲಿದೆ. ಒಟ್ನಲ್ಲಿ ದಿನದಿಂದ ದಿನಕ್ಕೆ ಒಪಿಟಿ ಕಾರ್ಯಕ್ರಮದ ಭವಿಷ್ಯವು ಅಪಾಯಕ್ಕೆ ಸಿಲುಕುತ್ತಿದೆ. ಹೊಸ ಮಸೂದೆಗಳ ಪ್ರಸ್ತಾಪಗಳು, ಟ್ರಂಪ್ ಆಡಳಿತಕ್ಕೆ ಬರೆಯುತ್ತಿರುವ ಪತ್ರಗಳು ಭಾರತೀಯ ವಿದ್ಯಾರ್ಥಿಗಳು ಮತ್ತು ಉದ್ಯೋಗದ ನಿರೀಕ್ಷೆಯಲ್ಲಿರೋರಿಗೆ ಗೊಂದಲವನ್ನ ಉಂಟು ಮಾಡುತ್ತಿವೆ. ಆದರೆ ಪ್ರಸ್ತಾಪಗಳು ಮತ್ತು ಹೇಳಿಕೆಗಳಿಂದ ಒತ್ತಡಕ್ಕೆ ಒಳಗಾಗುವ ಅಗತ್ಯವಿಲ್ಲ. ಬದಲಾಗುತ್ತಿರುವ ನಿಯಮಗಳ ಬಗ್ಗೆ ಗಮನ ಇರಬೇಕು ಹಾಗೂ ಮುಂದೆ ಕೆಲಸಕ್ಕೆ ಅವಕಾಶ ಸಿಗಲಿಲ್ಲ ಅಂದ್ರೆ ಪ್ಲಾನ್ ಬಿ ಏನು ಅನ್ನೋದನ್ನು ಯೋಚಿಸಬೇಕು. ಈ ಬಗ್ಗೆ ನಿಮಗೆ ಇನ್ನಷ್ಟು ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.